ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ವಿರುದ್ಧ ಹೆಚ್ಚಾದ ಆಕ್ರೋಶ. ಹೈಕಮಾಂಡ್ ಭೇಟಿ ಮಾಡಿ ಚರ್ಚಿಸೋಕೆ ರೆಬಲ್ಸ್ ನಿರ್ಧಾರವನ್ನ ಮಾಡಿದ್ದಾರೆ. ಸದ್ಯ ಕಾದು ನೋಡುವ ತಂತ್ರಕ್ಕೆ ಮುಂದಾದ BJP ಯ ಭಿನ್ನಮತೀಯರು ಅನ್ನೋದು ಈಗಿರುವಂತ ಪ್ರಶ್ನೆ. ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಸಭೆಯನ್ನ ಮುಂದೂಡಿದ್ದಾರೆ ಅತೃಪ್ತರು. ಇವತ್ತು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡಿಬೇಕಾಗಿತ್ತು ಸಭೆ. ವರಿಷ್ಠರ ಭೇಟಿಯ ಬಳಿಕ ಮುಂದಿನ ನಿರ್ಧಾರವನ್ನ ಮಾಡೋದಕ್ಕೆ ನಿರ್ಧರಿಸಿದಂತೆ ಕಾಣಿಸ್ತಾ ಇದೆ. ಪ್ರತ್ಯೇಕ ಪಾದಯಾತ್ರೆ ವಿಚಾರದಿಂದ ಹಿಂದೆ ಸರಿದ್ರ ಭಿನ್ನಮತೀಯರು. ಬಂಡಾಯಕ್ಕೆ ದೆಹಲಿ ಸಭೆಯಲ್ಲೇ ಪರಿಹಾರ ಪಡೆಯುವುದಕ್ಕೆ ಚಿಂತನೆಯನ್ನ ಮಾಡಲಾಗಿದೆ. ನೋಡಿ, BJP ಯಲ್ಲಿ ಭಿನ್ನಮತ ಇದೆ, ಅಸಮಾಧಾನ ಇದೆ, ಆ ಅಲ್ಲಿ ಒಬ್ರಿಗೊಬ್ರು ಆಗ್ತಾ ಇಲ್ಲ, ಅದರಲ್ಲೂ ವಿಜಯೇಂದ್ರ ಅವರ ಮೇಲೆ ಒಂದಷ್ಟು ಅಸಮಾಧಾನಗಳಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಯಾವಾಗ ಈ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪಾದಯಾತ್ರೆ ನಡೀತು, ಆ ಪಾದಯಾತ್ರೆ ಸಕ್ಸಸ್ ಆಯಿತು. ಅದಾಗ್ತಾ ಇದ್ದ ಹಾಗೇನೆ ಅದರ ಕ್ರೆಡಿಟ್ ವಿಜಯೇಂದ್ರಗೆ ಸಿಗುತ್ತೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೇನೆ ಭಿನ್ನಮತಿಯನ್ನು ಆಕ್ಟಿವ್ ಆಗ್ತಾರೆ. ನಾವು ಪಾದಯಾತ್ರೆಯನ್ನ ಮಾಡ್ತೀವಿ, ವಾಲ್ಮೀಕಿ ಹಗರಣ ಇದಕ್ಕಿಂತ ದೊಡ್ಡದು, ಅದ್ರ ಬಗ್ಗೆ ನಾವು ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಪ್ರತ್ಯೇಕವಾಗಿ ಮೀಟಿಂಗ್ ಅನ್ನ ಮಾಡ್ತಾರೆ. ಅದು BJP ಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದೊಂದು ಮೆಸೇಜ್ ಅನ್ನ ಪಾಸ್ ಮಾಡ್ಲಾಗ್ತಾ ಇತ್ತು. ಇದರ ಮಧ್ಯದಲ್ಲಿ ಆರ್ ಎಸ್ ಎಸ್ ನ ಎಂಟ್ರಿ ಕೂಡ ಆಗಿತ್ತು. ವಿಜಯೇಂದ್ರ ಅವರನ್ನ ಕರೆಸಿ ಆರ್ ಎಸ್ ಎಸ್ ನ ಪ್ರಮುಖರು ಮಾತುಕತೆಯನ್ನ ನಡೆಸಿದ್ರು ಮತ್ತು ಭಿನ್ನಮತೀಯರಿಗೂ ಕೂಡ ಮಾತಾಡೋದಕ್ಕಿದೆ ಬನ್ನಿ ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಅವರು ಮಾತಾಡಿದ್ರು. ನಾವೆಲ್ಲೇ ಹೋಗೋದಿದ್ರು ಒಟ್ಟಿಗೆ ಗುಂಪು ಕಟ್ಕೊಂಡು ಹೋಗ್ತೀವಿ, ಬಿಟ್ರೆ ಒಬ್ರೊಬ್ರೆ ಸಿಂಗಲ್ ಆಗಿ ಹೋಗೋದು, ಸಂಧಾನ ಮಾಡೋದು, ರಾಜಿ ಆಗೋದು ಇದ್ಯಾವುದು ಆಗಲ್ಲ ಅಂತ ಹೇಳಿದ್ರು. ಇದೀಗ BJP ವರಿಷ್ಠರ ಭೇಟಿಗೆ ನಿರ್ಧರಿಸಲಾಗಿದೆ, ಅವರು ಕೂಡ ಆಹ್ವಾನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಭಿನ್ನಮತೀಯರು ಈಗ ಎಲ್ಲದರಿಂದ ಅಂತರ ಕಾಯ್ದುಕೊಳ್ಳೋದ್ರ ಜೊತೆಗೆ ನೋಡೋಣ, ವೇಟ್ ಅಂಡ್ ಸಿ ಅನ್ನುವಂಥ ಒಂದು ತಂತ್ರವನ್ನ ಇಲ್ಲಿ ಅನುಸರಿಸ್ತಾ ಇದ್ದಾರೆ. ಪಾದಯಾತ್ರೆ ಅಂತ ಹೇಳ್ತಾ ಇದ್ರು, ಯಾವತ್ತು ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ ಅವ್ರು ನಿಗದಿ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಪ್ರಮುಖವಾದ ಚರ್ಚೆಗಳಾಗ್ತಾ ಇಲ್ಲ. ಸ್ವಲ್ಪ ಮಟ್ಟಿಗೆ ಅದನ್ನು ಹೋಲ್ಡ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಕಾರಣ, ಹೈಕಮಾಂಡ್ನ ನಾಯಕರು ಏನ್ ಹೇಳ್ತಾರೆ, ಏನ್ ಮಾಡ್ತಾರೆ, ಅವ್ರ ನಿರ್ಧಾರ ಏನಾಗಿರುತ್ತೆ ಅದನ್ನೆಲ್ಲ ನೋಡ್ಕೊಳ್ಳೋಣ, ಆಮೇಲೆ ಮುಂದಿನ ಹೆಜ್ಜೆಯನ್ನ ಇಡೋಣ ಅಂತ ಈ ರೆಬಲ್ಸ್ ನಾಯಕರು ಭಾವಿಸ್ದಂಗೆ ಕಾಣಿಸ್ತಾ ಇದೆ. ಸೊ ಇವತ್ತು ಪ್ರಮುಖವಾಗಿ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಈ ರೆಬಲ್ಸ್ನ ಮೀಟಿಂಗ್ ನಡಿಬೇಕಾಗಿತ್ತು. ಆದ್ರೆ ಆ ಸಭೆ ನಡೆಯಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಯತ್ನಾಳ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಈಗ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಜನ ಇದ್ದಾರೆ ನೋಡಿ, ಮುಂದೆ ಮುಂದೆ ಮೀಟಿಂಗ್ ಆಗ್ತಾ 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 ತುಂಬಾ ಜನ ನಮ್ ಕಡೆಗೆ ಬಂದು ಸೇರ್ಕೊಳ್ತಾರೆ, BJP ಯಲ್ಲಿ ಯಾರು ಉಳ್ಕೊಳ್ಳಲ್ಲ, ಎಲ್ಲ ಭಿನ್ನಮತೀಯರು ಅಂತಾನೆ ಕರೆಸ್ಕೊಳ್ತಾರೆ ಅಂತೆಲ್ಲ ಹೇಳ್ತಾ ಇದ್ರು. ಅಂದ್ರೆ ಈಗ BJP ಯಲ್ಲಿ ಟೀಮ್ ಎ ಮತ್ತೆ ಟೀಮ್ ಬಿ ಅಂತ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ವಿಜಯೇಂದ್ರ ಅವರ ವಿರುದ್ಧ ತುಂಬಾ ಜನ ಪಕ್ಷದ ಒಳಗೆ ಅಸಮಾಧಾನಿತರು ಇದ್ದಾರೆ. ಅವರನ್ನ ರಾಜ್ಯಾಧ್ಯಕ್ಷ ಆಗಿ ಆಯ್ಕೆ ಮಾಡಿದಲ್ಲಿಂದ ಹಿಡಿದು ಅವರೊಂದಷ್ಟು ನೇತೃತ್ವ ವಹಿಸ್ಕೊಂಡು ಮಾಡ್ತಾ ಇರುವಂತಹ ಸಭೆ ಸಮಾರಂಭ ಕಾರ್ಯಕ್ರಮಗಳು ಇದ್ಯಾವುದೂ ಈ ಭಿನ್ನಮತೀಯರಿಗೆ ಇಷ್ಟ ಆಗ್ತಾ ಇಲ್ಲ. ಹಿರಿಯರನ್ನ ಕಡೆಗಣಿಸ್ತಾ ಇದ್ದಾರೆ, ಮೂಲ ಬಿಜೆಪಿಗರನ್ನ ಕಡೆಗಣಿಸ್ತಾ ಇದ್ದಾರೆ. ಈ ಥರದೊಂದಷ್ಟು ಗಂಭೀರವಾದಂಥ ಆರೋಪ ವಿಜಯೇಂದ್ರ ಮೇಲೆ ಇದೆ. ಬಟ್ ವಿಜಯೇಂದ್ರ ಅವ್ರಿಗೆ ಅನಿವಾರ್ಯ ಪರಿಸ್ಥಿತಿ, ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗಲೇಬೇಕಾದಂಥ ಅನಿವಾರ್ಯತೆ ಇದೆ. ಕಾರಣ ಅವ್ರು ರಾಜ್ಯಾಧ್ಯಕ್ಷರು, ಯಾರು ಏನೇ ಮಾಡಿದ್ರು ಎಲ್ಲರನ್ನ ಮನವೊಲಿಸ್ಕೋಬೇಕು, ಅವ್ರ ಜೊತೆಗೆ ಇವರು ಕೂಡ ಹೋಗಬೇಕು, ಜೊತೆಗೆ ಹೋಗೋಣ ಬನ್ನಿ, ಒಳ್ಳೆ ಕೆಲಸಗಳನ್ನು ಮಾಡೋಣ ಬನ್ನಿ ಅಂತ ಕರಿಬೇಕು. ಆದರೆ ಈ ರೆಬಲ್ಸ್ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರ ಮಾತು ಕೇಳುವ ಯಾವುದೇ ಲಕ್ಷಣಗಳು ಇಲ್ಲವೇ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಇದೀಗ ರೆಬಲ್ಸ್ ನಾಯಕರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ನಾವು ಕಳೆದ ಒಂದು ಮೂರ್ನಾಲ್ಕು ದಿನದ ಹಿಂದೆ ನೋಡಿದಾಗ ಯತ್ನಾಳ್ ಅವರು ಕೂಡ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಬಟ್ ಈಗ ಯಾಕೋ ವೆಯ್ಟ್ ಅಂಡ್ ಸಿ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಾ? ಹೈಕಮಾಂಡ್ ಅವರು ಏನು ಮಾತಾಡ್ತಾರೆ ಮಾತಾಡ್ಲಿ, ಆರ್ ಎಸ್ ಎಸ್ ಅವರು ಏನು ಮಾತಾಡ್ತಾರೆ ಮಾತಾಡ್ಲಿ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಾ? ಏನು ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅಂತ?
ನೀತಿ, ಮುಖ್ಯಮಂತ್ರಿಗಳ ವಿರುದ್ಧದ ಹೋರಾಟಕ್ಕೆ BJP ಅಣಿಯಾಗಿ ಅದರಲ್ಲಿ ಮೊದಲ ಹಂತದ ಗೆಲುವು ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ BJP ಯಲ್ಲಿನ ಭಿನ್ನಮತೀಯ ನಾಯಕರುಗಳು ಕೂಡ ತಮ್ಮ ಭಿನ್ನಮತೀಯ ಹೋರಾಟದಿಂದ ಕೊಂಚ ಹಿಂದಕ್ಕೆ ಸರಿದಂತೆ ಕಾಣ್ತಾ ಇದೆ. ಸದ್ಯಕ್ಕೆ ಆ ಪಾಳಯದಿಂದ ಬಂದಿರುವ ಮಾಹಿತಿ ಪ್ರಕಾರ ವೈಟ್ ಅಂಡ್ ಸಿ ಅನ್ನುವಂತಹ ಯೋಜನೆಯನ್ನ ಅವರು ಜಾರಿ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಅಂದ್ರೆ ಕಾದು ನೋಡುವ ತಂತ್ರದ ಮುಖಾಂತರ ಮುಂದಿನ ದಿನಗಳಲ್ಲಿ ತಮ್ಮ ಕಾರ್ಯಸೂಚಿಯನ್ನಾಗ್ಲಿ ಅಥವಾ ಕಾರ್ಯ ಹೋರಾಟದ ರೂಪುರೇಷೆಗಳನ್ನ ರಚಿಸುವುದಕ್ಕೆ ಅವರು ಸಮಯಾವಕಾಶವನ್ನು ತೆಗೆದುಕೊಂಡಿದ್ದಾರೆ. ಬಂಡಾಯ ಟೀಮ್ನ ನಾಯಕರೊಬ್ಬರ ಜೊತೆ ಮಾತನಾಡ್ತಿದ್ದ ಸಂದರ್ಭದಲ್ಲಿ ಅವರು ಹೇಳಿದ್ದು, ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಏನಾದ್ರೂ ಈ ಪಾದಯಾತ್ರೆ ವಿಚಾರದಲ್ಲಿ ಬಿಗಿಪಟ್ಟನ್ನು ಹಿಡಿದ್ರೆ ಅಥವಾ ನಾಯಕತ್ವದ ವಿಚಾರದಲ್ಲಿ ಪ್ರಶ್ನೆಯನ್ನ ಮಾಡೋದೇ ಆದಲ್ಲಿ ಕಾಂಗ್ರೆಸ್ಗೆ ಈಗ ಅದಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಾಗತ್ತೆ. ಆ ಸಲುವಾಗಿ ನಾವು ಸದ್ಯಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ನಾವು ಕೂಡ ಮಾಡುವವರಿದ್ದೇವೆ. ಸರ್ಕಾರದ ಮುಖ್ಯಮಂತ್ರಿಗಳ ರಾಜೀನಾಮೆ ವಿಚಾರಕ್ಕಾಗಿ ಪಕ್ಷ ಹೋರಾಟವನ್ನ ಮಾಡ್ತಾ ಇದೆ. ಅದರಲ್ಲಿ ಗೆಲುವು ಸಿಕ್ಲಿ ಅನ್ನುವಂಥ ಉದ್ದೇಶದಿಂದಾಗಿ ಹೋರಾಟ ಇನ್ನಷ್ಟು ತೀವ್ರವಾಗ್ಲಿ ಅನ್ನುವಂಥ ನಿರ್ಧಾರದಿಂದಾಗಿ ಮತ್ತೊಂದು ಪಾದಯಾತ್ರೆ ಮಾಡುವ ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ವಿಚಾರದಲ್ಲಿ ನಾಯಕತ್ವದ ಪ್ರಶ್ನೆಯನ್ನು ಕೂಡ ಎತ್ತಿದ್ವಿ. ಆದ್ರೆ ಈಗಿನ ಪರಿಸ್ಥಿತಿಯಲ್ಲಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಸದ್ಯದ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಹಾಗಾಗಿ ಈಗಿನ ಹೋರಾಟದ ನಡೆಯನ್ನು ಅನುಸರಿಸುವುದಕ್ಕೆ ನಾವು ಕೂಡ ಒಪ್ಪಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅಂದ್ರೆ ನಮ್ಮನ್ನ ದೆಹಲಿಯ ನಾಯಕರು ಬರ್ಲಿಕ್ಕೆ ಹೇಳಿದ್ದಾರೆ. ವರಿಷ್ಠರ ಭೇಟಿಯ ಬಳಿಕ ನಾವು ಈ ವಿಚಾರದಲ್ಲಿ ಮುಂದಿನ ನಿರ್ಧಾರವನ್ನ ಮಾಡಬಹುದು. ಹಾಗೆ ಪಕ್ಷದೊಳಗಿನ ಆಂತರಿಕ ಅಸಮಾಧಾನದ ವಿಚಾರವನ್ನು ಕೂಡ ಅಲ್ಲೇ ಪ್ರಸ್ತಾಪ ಮಾಡುವ ಮುಖಾಂತರ ಅದಕ್ಕೆ ಅವರಿಂದ ಸಲಹೆಯನ್ನಾಗ್ಲಿ ಅಥವಾ ಅವರು ಕೊಡುವಂತ ನಿರ್ದೇಶನವನ್ನ ಪಾಲನೆ ಮಾಡಬಹುದು. ಅದಾದ ಬಳಿಕ ಅದು ಸರಿ ಅನ್ನಿಸದಿದ್ದಲ್ಲಿ ನಾವು ಮತ್ತೆ ನಮ್ಮ ಹೋರಾಟವನ್ನು ಮುಂದುವರಿಸುವ ಯೋಚನೆಯನ್ನ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಈ ಎರಡು ದಿನಗಳಲ್ಲಿ ಅಂದ್ರೆ ಈ ವಾರದಲ್ಲಿ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿಕೊಳ್ಬೇಕು ಅಂತಿದ್ದಂತಹ ಸಭೆಯನ್ನ ಮುಂದೂಡಿದ್ದೇವೆ. ಹೈಕಮಾಂಡ್ ನಾಯಕರ ಭೇಟಿಯ ಬಳಿಕ ನಮ್ಮ ಹೊಸ ಹೋರಾಟದ ನಿರ್ಧಾರ ಅಥವಾ ಮುಂದಿನ ಕಾರ್ಯಸೂಚಿಯನ್ನ ನಾವು ರೆಡಿ ಮಾಡ್ತೇವೆ ಅನ್ನುವಂತ ಮಾತ್ರ ಹೇಳ್ಕೊಂಡಿದ್ದಾರೆ ನೀತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.